ನಮಸ್ಕಾರ ವೀಕ್ಷಕರಿಗೆ. ವೈದ್ಯಕೀಯ ಚಿಂತನ ಮಂಥನ ಭಾಗ 77, ಇದಕ್ಕೆ ತಮಗೆ ಸ್ವಾಗತ ಸುಸ್ವಾಗತ. ನಾನು ಡಾಕ್ಟರ್ ನವೀನ್ ಜಿ. ಈ ದಿನ ನಮ್ಮನ್ನು ನಾವು ಸಂತೋಷವಾಗಿಟ್ಟುಕೊಳ್ಳಲು ತಿಳಿಯಬೇಕಾದ ಅದ್ಭುತ ಸಂಗತಿಗಳನ್ನು ಅರಿಯೋಣ. ನಮ್ಮನ್ನು ನಾವು ಸಂತೋಷವಾಗಿಟ್ಟುಕೊಳ್ಳುವ ಅದ್ಭುತ ಸಂಗತಿಗಳು. ಬದುಕಿನ ಸಂತೋಷ ಯಾವುದರಲ್ಲಿದೆ? ದೈನಂದಿನ ವ್ಯಾಯಾಮ ನಂಬರ್ 1. ನಂಬರ್ 2 ಆರೋಗ್ಯಕರ ಆಹಾರ. ನಂಬರ್ 3 ಸರಿಯಾದ ನಿದ್ರೆ. ನಂಬರ್ 4 ಸಕಾರಾತ್ಮಕ ಮನೋಭಾವ ಇರುವ ಮನುಷ್ಯರ ಸಂಘ ಇರುವುದು ಹಾಗೂ ಒಂದು ಕೃತಜ್ಞತಾ ಭಾವ, ಧ್ಯಾನ, ಖುಷಿ ನೀಡುವ ಅಭ್ಯಾಸಗಳು. ಧನ್ಯವಾದಗಳು.